ನಮ್ಮ ಕರ್ನಾಟಕದಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡುವಂಥ ಒಂದು ರೈಸ್ ರೆಸಿಪಿ ಅಂದರೆ ಟೊಮೆಟೊ ಬಾತ್. ಅದರಲ್ಲೂ ಕೂಡ ಮದುವೆ ಮನೆಗಳಲ್ಲಿ ಅಥವಾ ಯಾವುದೇ ಶುಭ ಸಮಾರಂಭಗಳಲ್ಲಿ ಬೆಳಗಿನ ಟಿಫನ್ಗೆ ಮನೆಯವ್ರಿಗೆಲ್ಲ ಸೇರಿಸಿ ಒಂದು ರೈಸ್ ರೆಸಿಪಿ ಮಾಡಿಬಿಡಿ ಅಂತ ಹೇಳ್ತೀವಿ. ಸೊ ಅವರು ಈ ಥರ ಸಿಂಪಲ್ಲಾಗಿ ಮಸಾಲೆ ಗ್ರೈಂಡ್ ಮಾಡಿ ಟೊಮೆಟೊ ಬಾತ್ ಮಾಡಿರ್ತಾರೆ. ಸೊ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಹೆಂಗೆ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಅದಕ್ಕಾಗಿ ಇವತ್ತಿನ ಎಪಿಸೋಡ್ನಲ್ಲಿ ನಾನು ಮಸಾಲ ಗ್ರೈಂಡ್ ಮಾಡಿ ಮಾಡುವಂಥ ಟೊಮೆಟೊ ಬಾತ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಸೊ ಮೊದಲನೇದಾಗಿ ಮಸಾಲ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಬಾಣಲಿ ಬಿಸಿಗಿಟ್ಕೊಂಡು 1 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕಿ ಚಕ್ಕೆ, ಲವಂಗ, ಏಲಕ್ಕಿ, ಮರಾಠಿ ಮೊಗ್ಗು ಹಾಗೆ ಸ್ಟಾರ್ ಅನೀಸ್ ಯೂಸ್ ಮಾಡಿದ್ದೀನಿ. ಈ ಹೋಲ್ ಗರಂ ಮಸಾಲ ಸ್ಪೈಸಸ್ ತುಂಬಾ ಇಂಪಾರ್ಟೆಂಟ್ ಈ ರೆಸಿಪಿಗೆ. ಸೊ ಇದು ಹಾಕಿದ ಮೇಲೆ ಒಂದು 6ರಿಂದ 8 ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ಗೋಸ್ಕರ ಬಳಸಿದ್ದೀನಿ. ಹಾಗೆ 1 ಟೇಬಲ್ ಚಮಚದಷ್ಟು ಧನಿಯಾ ಹಾಕ್ಕೊಂಡಿದ್ದೀನಿ. ಇದನ್ನು ಹುರ್ಕೊಂಡ್ಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಗುಂಟೂರು ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ನಾವು ಎಕ್ಸ್ಟ್ರಾ ಯಾವುದೇ ರೀತಿ ಸ್ಪೈಸಸ್ನ ಹಾಕ್ತಾಯಿಲ್ಲ, ಇಷ್ಟು ಇಂಗ್ರೀಡಿಯೆಂಟ್ಸ್ನ ಹಾಕಿ ಹುರ್ಕೋಬೇಕು. ಅದಾದಮೇಲೆ ಒಂದು ಅರ್ಧ ಇಂಚಷ್ಟು ಸಿಪ್ಪೆ ತೆಗೆದು ಕಟ್ ಮಾಡಿರೋಂಥ ಶುಂಠಿ, ಹಾಗೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಬಾಡಿಸ್ಕೊಳ್ಳಿ ಎಣ್ಣೆಯಲ್ಲಿ. ಅದಾದಮೇಲೆ ನಾವು ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ರುಬ್ಬಿಟ್ಕೋಬೇಕು. ಇದು ನಾವು ಮಸಾಲೆಗೆ ಬಳಸೋವಂಥ, ಅಂದರೆ ಟೊಮೆಟೊ ಬಾತ್ಗೆ ಬಳಸೋವಂಥ ಮಸಾಲೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿನ ಪೀಸ್ಗಳನ್ನ ಬಳಸಿದ್ದೀನಿ. ತೆಂಗಿನ ತುರಿ ಕೂಡ ಹಾಕೋಬೋದು. ಸೊ ನೋಡಿ, ಎಲ್ಲನೂ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ನಾನು ಈರುಳ್ಳಿ ಹಾಗೆಯೇ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹುರಿಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ರುಬ್ಕೋಬೋದು. ಇದಕ್ಕೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಹಾಕಿ ಇಷ್ಟನ್ನು ಗ್ರೈಂಡ್ ಮಾಡಿ ಇಟ್ಕೊಂಡ್ರೆ ಮಸಾಲೆ ರೆಡಿ ಆಗುತ್ತೆ. ಇವಾಗ ಪಾತ್ರೆನಲ್ಲಿ ನಾನು ಬಾಣಲಿನಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಕೂಡ ಸೇಮ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ಕೋಬೋದು. ಸ್ವಲ್ಪ ಟೈಮು ಸೇವ್ ಆಗುತ್ತೆ ಕುಕ್ಕರ್ನಲ್ಲಿ ಮಾಡಿಕೊಂಡ್ರೆ. ನಾನು ಈಸಿಯಾಗಿ ಎಲ್ಲ ನೀಟಾಗಿ ಅರ್ಥ ಆಗಲಿ ಅಂಥೇಳಿ ಪಾತ್ರೆನಲ್ಲಿ ಮಾಡ್ತಾಯಿದ್ದೀನಿ. ಪಾತ್ರೆ ಬಿಸಿಗಿಟ್ಕೊಂಡು 1 ಟೇಬಲ್ ಚಮಚದಷ್ಟು ತುಪ್ಪ, 2 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅಂದರೆ ಬಿಸಿ ಮಾಡ್ಕೊಳ್ಳಿ. ಅದಾದಮೇಲೆ ಒಂದು 2 ಈರುಳ್ಳಿನ ಉದ್ದುದ್ದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ಹಸಿ ಬಟಾಣಿ ಸೀಸನ್ ಆಗಿರೋದ್ರಿಂದ 1 ಕಪ್ಪಷ್ಟು ಹಸಿ ಬಟಾಣಿ ಕೂಡ ಯೂಸ್ ಮಾಡಿದ್ದೀನಿ. ಒಣಗಿದ ಬಟಾಣಿನ ನೀವು ಬೇಯಿಸ್ಬಿಟ್ಟು ಹಾಕೋಬೋದು, ಅವರೆಕಾಳು ಹಾಕೋಬೋದು. ಈ ಥರ ಸೀಸನ್ನಲ್ಲಿ ಹಸಿ ಕಾಳು ಯಾವುದಿರುತ್ತೆ ಅದನ್ನು ಯೂಸ್ ಮಾಡ್ಬೋದು. ಬಟಾಣಿ ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ನಾನಿಲ್ಲಿ ಒಂದು 4 ಟೊಮೆಟೊನ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಯೂಸ್ ಮಾಡಿದ್ದೀನಿ. ನಾನು ಹುಳಿ ಟೊಮೆಟೊ ಬಳಸಿಲ್ಲ, ನಾರ್ಮಲಾಗಿ ಫಾರಮ್ ಟೊಮೆಟೊ ಅಥವಾ ಆ್ಯಪಲ್ ಟೊಮೆಟೊ ಅಂತಾರಲ್ಲ ಅದನ್ನು ಯೂಸ್ ಮಾಡಿದ್ದೀನಿ. ಸೊ ಟೊಮೆಟೊನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದರಲ್ಲಿರುವಂಥ ಪಲ್ಪೆಲ್ಲ ಚೆನ್ನಾಗಿ ಬಿಡೋ ಥರ ಫ್ರೈ ಮಾಡ್ಕೋಬೇಕು. ಎಣ್ಣೆ ಮತ್ತು ತುಪ್ಪದಲ್ಲಿ ಫ್ರೈ ಮಾಡ್ತಿರೋದ್ರಿಂದ ತುಂಬ ಬೇಗನೆ ಆಗೋಗುತ್ತೆ, ಜಾಸ್ತಿ ಟೈಮ್ ತೊಗೊಳ್ಳಲ್ಲ. ಸೊ ನೋಡ್ಬೋದು ಇವಾಗ ಆಲ್ಮೋಸ್ಟ್ ಟೊಮೆಟೊ ಬೆಂದಿದೆ, ಒಂದು ಅರ್ಧ ಭಾಗದವರೆಗೂ ಬೆಂದಿದೆ. ಇವಾಗ ನಾವು ಮೊದಲೇ ಹುರಿದು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ, ಅದನ್ನು ಸೇರಿಸ್ಕೊಳ್ಳೋಣ. ಯೂಶ್ವಲಿ ನಾವು ಮಾಡೋ ಟೊಮೆಟೊ ಬಾತ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ಆಗೋಗುತ್ತೆ ಅನ್ಕೋತೀವಿ, ಬಟ್ ಈ ವಿಧಾನದಲ್ಲಿ ಮಾಡಿ ನೋಡಿ, ಅನ್ನದ ಪ್ರತಿಯೊಂದು ಅಗಳು ಕೂಡ ಘಮ ತುಂಬಿರುತ್ತೆ, ಹಾಗೆಯೇ ಟೇಸ್ಟ್ ವೈಸ್ ಅದ್ಭುತವಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿದ್ರೆ ಪದೇ ಪದೇ ಈ ರೆಸಿಪಿನ ಮನೆಯಲ್ಲಿ ಮಾಡ್ತಾನೆ ಇರ್ತೀರ. ಇವಾಗ ಹಾಕಿರೋಂಥ ಮಸಾಲೆನ ಒಗ್ಗರಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕುಕ್ ಮಾಡ್ಕೊಳ್ಳಿ. ನೋಡಿ, ಸೈಡಲ್ಲೆಲ್ಲ ಎಣ್ಣೆ ಬಿಡೋದಕ್ಕೆ ಸ್ಟಾರ್ಟ್ ಆಗಿದೆ. ಇದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ, ಅಂದರೆ ನಾವು ಈರುಳ್ಳಿ ಅದೆಲ್ಲ ಏನು ಹುರಿದಿಲ್ವಲ್ಲ, ಅದ್ರ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ಇಲ್ಲಾಂದರೆ ಪಲಾವ್ ಅಥವಾ ಟೊಮೆಟೊ ಬಾತಲ್ಲಿ ಕಂಪ್ಲೀಟಾಗಿ ಹಸಿ ವಾಸನೆ ಇದ್ಬಿಡುತ್ತೆ. ಅದೆಲ್ಲ ಹೋಗಿದೆ ಅಂತ ಅಂದಾಗ ನೀವು ಮೆಂತ್ಯ ಸೊಪ್ಪು ಹಾಕೋಬೋದು. ನಾನಿಲ್ಲಿ ಮೆಂತ್ಯ ಸೊಪ್ಪು ಬಳಸ್ತಾ ಇದ್ದೀನಿ, ನೀವು ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಹಾಕ್ಕೊಂಡ್ರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಒಂದು ಕಟ್ಟಷ್ಟು ಮೆಂತ್ಯ ಸೊಪ್ಪನ್ನ ಎಲೆಗಳನ್ನ ಮಾತ್ರ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ನಾನು ಇದನ್ನು ಕಟ್ ಮಾಡಿಲ್ಲ, ಬಿಡಿಸಿರೋಂಥದ್ದನ್ನು ಹಾಗೆ ತೊಳೆದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಕಟ್ ಮಾಡಿದ್ರೆ ಸ್ವಲ್ಪ ಕಹಿ ಬರುತ್ತೆ ಪಲಾವು, ಅದಕ್ಕೆ ನಾನು ಕಟ್ ಮಾಡಿಲ್ಲ, ಬಿಡಿಸಿರೋದನ್ನು ಡೈರೆಕ್ಟಾಗಿ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಒಗ್ಗರಣೆಗೆ ಹಾಕ್ಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಅದಾದಮೇಲೆ ಅದು ಚೆನ್ನಾಗಿ ಬೆಂದು ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆದಮೇಲೆ ಮೊದಲೇ ನೆನೆಸಿಟ್ಟಿರುವಂಥ ಅಕ್ಕಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಸುಮಾರು ಒಂದು 2ರಿಂದ 2.5 ಲೋಟದಷ್ಟು ಅಳತೆನಲ್ಲಿ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಒಂದು ಲೋಟ ಅಕ್ಕಿಗೆ 2 ಲೋಟ ಮೆಷರ್ಮೆಂಟಲ್ಲಿ ನೀರನ್ನು ಕೂಡ ಬಳಸ್ತಾ ಇದ್ದೀನಿ. ಸೊ ನಿಮಗೆ ಯಾವ ಥರ ಬೇಕು ಅಂದರೆ, ನೀವು ಕುಕ್ಕರ್ನಲ್ಲಿ ಮಾಡ್ತಾಯಿದ್ರೆ ಸ್ವಲ್ಪ ನೀರಿನ ಪ್ರಮಾಣ ಕಡಿಮೆ ಯೂಸ್ ಮಾಡ್ಬೋದು. ಪಾತ್ರೆನಲ್ಲಿ ಮಾಡ್ತಾಯಿದ್ರೆ ಒಂದು ಲೋಟ ಅಕ್ಕಿಗೆ 2 ಲೋಟ ಮೆಷರ್ಮೆಂಟಲ್ಲೇ ತೊಗೊಳ್ಳಿ. ನೆನೆಸಿರೋ ಅಕ್ಕಿನ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾಕೆಂತ ಹೇಳಿದ್ರೆ ಅನ್ನದ ಅಗಳು ಉದುರುದ್ರಾಗ ಆಗತ್ತೆ ಅಂತ ಹೇಳಿ. ತುಂಬ ಸಿಂಪಲ್ ಟಿಪ್ಸ್ಗಳನ್ನ ಫಾಲೋ ಮಾಡೋದ್ರಿಂದ ನಾವು ಮಾಡುವಂಥ ರೈಸು ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಸ್ವಲ್ಪ ಹೊತ್ತು ಹುರಿದಿದ್ದಾದಮೇಲೆ ಇದಕ್ಕೆ ನೀರನ್ನು ಮಿಕ್ಸ್ ಮಾಡ್ಕೋಬೇಕು. ನಾನು ಆಗಲೇ ಹೇಳ್ದಂಗೆ 2.5 ಲೋಟದಷ್ಟು ನಾನು ಅಕ್ಕಿ ಬಳಸಿದ್ದೆ. 1ಕ್ಕೆ 2 ಅಳತೆಯಲ್ಲಿ ನಾನು ನೀರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಮಿಕ್ಸಿ ಜಾರ್ನಲ್ಲಿ ಸ್ವಲ್ಪ ಖಾರ ರುಬ್ಬಿರೋಂಥದ್ದು ಉಳಿದಿತ್ತು, ಅದರಲ್ಲಿ ಕೂಡ ನಾನು ನೀರನ್ನು ಮಿಕ್ಸ್ ಮಾಡಿ ಆ ನೀರನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ಸೊ ಇವಾಗ ಇದು ಕುದಿ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಈಗ ಆಲ್ರೆಡಿ ಒಂದು 2 ಸರಿ ಯೂಸ್ ಮಾಡಿದ್ದೀವಿ. ಸೊ ನೋಡಿಕೊಂಡು ಕಡಿಮೆ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದೇ ಉಪ್ಪು ಸರಿ ಹೋಗುತ್ತೆ. ಉಪ್ಪು ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಖಾರ ಇನ್ ಕೇಸ್ ಕಡಿಮೆ ಆಯಿತು ಅಂದರೆ ಈ ಹಂತದಲ್ಲಿ ಸ್ವಲ್ಪ ಮೆಣಸಿನ್ಕಾಯಿ ಪುಡಿ ಕೂಡ ಸೇರಿಸ್ಕೋಬಹುದು. ನಾನು ರುಬ್ಬಿರೋಂಥ ಮಸಾಲೆನಲ್ಲಿ ಇರೋವಂಥ ಖಾರನೇ ಪರ್ಫೆಕ್ಟಾಗಿತ್ತು. ಸೊ ಅದಕ್ಕೆ ನಾನು ಎಕ್ಸ್ಟ್ರಾ ಇನ್ನೂ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಇನ್ ಕೇಸ್ ನೀವು ಮಾಡಿರೋ ರೆಸಿಪಿಲಿ ಖಾರ ಕಡಿಮೆ ಆಯಿತು ಅಂದರೆ ಆ್ಯಡ್ ಮಾಡ್ಕೊಳ್ಳಿ. ಸೊ ನೋಡ್ಬೋದು ಇವಾಗ ಆಲ್ಮೋಸ್ಟ್ ಒಂದು 50% ಅಷ್ಟು ಬೆಂದಿದೆ. ಇದು ಚೆನ್ನಾಗಿ ಕುಕ್ ಆಗಬೇಕು, ದಮ್ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕುಕ್ ಮಾಡ್ಕೋಬೇಕು. ನೀವು ಕುಕ್ಕರಲ್ಲಾದರೆ ಈ ಹಂತದಲ್ಲಿ ಕ್ಲೋಸ್ ಮಾಡಿ 1 ಅಥವಾ 2 ವಿಸಿಲ್ ಪ್ರೆಷರ್ ಕುಕ್ ಮಾಡಿಕೊಂಡ್ರೆ ರೆಸಿಪಿ ರೆಡಿ ಇರುತ್ತೆ. ನಾನು ಪಾತ್ರೆನಲ್ಲಿ ಮಾಡ್ತಾ ಇರೋದ್ರಿಂದ ಅಥವಾ ನೀವು ಪಾತ್ರೆನಲ್ಲಿ ಮಾಡ್ತಾಯಿದ್ರೆ ಅವಾಗವಾಗ ಕೈ ಆಡಿಸ್ಕೊತಾ ಇರಬೇಕು. ನಾನು ಲಿಡ್ ಕ್ಲೋಸ್ ಮಾಡಿ ಕುಕ್ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಬೇಗ ಆಗಲಿ ಅಂತ ಹೇಳಿ. ಸೊ ನೋಡ್ಬೋದು ಇದರಲ್ಲಿ ಇನ್ನು 10% ಅಷ್ಟು ನೀರಿನ ಅಂಶ ಉಳಿದಿದೆ. ಅದನ್ನು ಚೆನ್ನಾಗಿ ಅಬ್ಸರ್ಬ್ ಆಗೋವರೆಗೂ ಕುಕ್ ಮಾಡಿಕೊಂಡ್ರೆ ಉದುರುದ್ರಾದ ಅಡುಗೆ ಭಟ್ಟರು ಮಾಡೋ ಥರ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಇದ್ರ ಜೊತೆಗೆ ಹುರ್ಗಡ್ಲೆ, ಬರೀ ಹುರ್ಗಡ್ಲೆ ಹಾಕ್ಕೊಂಡು ನೀರು ಚಟ್ನಿ ಮಾಡಿಕೊಂಡ್ರೆ ಸಖತ್ ಟೇಸ್ಟಾಗಿರುತ್ತೆ ಕಾಂಬಿನೇಷನ್. ಸ್ವಲ್ಪ ಹುಳಿ ಹಾಕ್ಕೊಂಡು ಚಟ್ನಿ ಮಾಡ್ಕೋಬೇಕು. ರೈಸ್ ಜೊತೆ ತಿಂತಾಯಿದ್ರೆ ಮೌತ್ ವಾಟ್ರಿಂಗ್ ಅಂತಲೇ ಹೇಳ್ಬೋದು. ಸೊ ಇದ್ರ ಬದಲಿಗೆ ಮೊಸರು ಬಜ್ಜಿ ಅಷ್ಟು ಅಡ್ಜಸ್ಟ್ ಆಗೋದು ಕಷ್ಟ, ಹುರ್ಗಡ್ಲೆ ಚಟ್ನಿ ಅಂತೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ನೋಡಿ, ಸ್ವಲ್ಪ ಹೊತ್ತು ನಾನು ಬಿಟ್ಟಿದ್ದೆ, ಅನ್ನ ಪರ್ಫೆಕ್ಟಾಗಿ ಉದುರುದ್ರಾಗಿ ಆಗಿದೆ. ಮದುವೆ ಮನೆಗಳಲ್ಲಿ ಅಥವಾ ಶುಭ ಸಮಾರಂಭಗಳಲ್ಲಿ ನಾವು ಮಾಡಿಸೋಂಥ ಟೊಮೆಟೊ ಬಾತ್ ರುಚಿ ಇದೇ ಥರ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ನಾನು ಚಾಲೆಂಜ್ ಮಾಡ್ತೀನಿ ರೆಸಿಪಿನ. ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟಲ್ಲಿ ಹೇಳಿ. ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ಆ್ಯಂಡ್ thanks for watching. ನಮಸ್ಕಾರ.